ಹಾಯ್, ಇದು ಸಂಡೇ ವ್ಲಾಗ್. ದಿನ ಬೆಳಗ್ಗೆ ಬೇಗ ಎದ್ದು ಬ್ರೇಕ್ಫಾಸ್ಟ್ ಮಾಡಿ ಮಾಡಿ ಬೇಜಾರಾಗಿತ್ತು. ಸಂಡೇ ಆರಾಮಾಗಿ ಲೇಟಾಗಿ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀವಿ. ಆ್ಯಂಡ್ ಈ winter ಯಾವಾಗ ಮುಗಿಯುತ್ತೆ ಅಂತ ಅನಿಸ್ತಾ ಇದೆ ನನಗಂತೂ. ಆ್ಯಂಡ್ ಇವತ್ತಂತೂ ದೋಸೆ ಆಲೂಗಡ್ಡೆ ಪಲ್ಯ ಮಾಡೋಣ ಅಂದರೆ ನಮ್ಮ ಯಜಮಾನ್ರು ಇಲ್ಲ, ಈರುಳ್ಳಿ ಪಲ್ಯನೇ ಮಾಡು ಅಂತ ಹೇಳ್ತಾಯಿದ್ರು. ಯಾವ ಉತ್ತರ ಕರ್ನಾಟಕದವ್ರನ್ನ ನೋಡಿದ್ರು ಜಾಸ್ತಿ ಈರುಳ್ಳಿ, ಈ ಶೇಂಗಾ ಮತ್ತು ಮೆಣಸಿನ್ಕಾಯಿನ ಜಾಸ್ತಿ ಬಳಸ್ತಾರೆ ಇಲ್ಲಿ. ಆ್ಯಂಡ್ ಇಲ್ಲಿ ಅವರೆಲ್ಲ ತುಂಬಾ ಒಬ್ಸೆಸ್ಡ್ ಆಗಿರ್ತಾರೆ ಈರುಳ್ಳಿಗೆ. ಆ್ಯಂಡ್ ನಮ್ಮ ಯಜಮಾನ್ರಿಗೂ ಈರುಳ್ಳಿ ಪಲ್ಯ ಅಂದರೆ ತುಂಬಾ ಇಷ್ಟ. ಎಲ್ಲರ ಜೊತೆನೂ, ಎಲ್ಲ ಅಡುಗೆ ಜೊತೆನೂ ಅವ್ರಿಗೆ ಈರುಳ್ಳಿ ಇರಲೇಬೇಕು. ಇನ್ನು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಊಟಕ್ಕೆ ಲೈಟಾಗಿ ಟೊಮ್ಯಾಟೊ ಗೊಜ್ಜು ಮಾಡಿದ್ದೆ. ಬೇರೆ ಏನೂ ಮಾಡೋದಕ್ಕೆ ಇಂಟ್ರೆಸ್ಟೇ ಇರಲಿಲ್ಲ ಇವತ್ತು. ಆ್ಯಂಡ್ ಊಟ ಬಂದು ಟೊಮೆಟೊ ಗೊಜ್ಜು ಅನ್ನ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ ಕೆಲಸ ಇತ್ತು. ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಆಚೆ ಹೋಗಿದ್ವಿ. ಆಚೆಯಿಂದ ಬರಬೇಕಾದ್ರೆ ಚಾಟ್ ಸೆಂಟರ್ಗೆ ಹೋಗಿದ್ವಿ. ಇಲ್ಲಿ ಹುಬ್ಳಿ ಧಾರವಾಡಲ್ಲಿ ತುಂಬ ಚೆನ್ನಾಗಿ ಚಾಟ್ ಸಿಗೋದಂದರೆ ಮಿಶ್ರಾ ಅಲ್ಲಿ. ಸೊ ಮಿಶ್ರಾ ಅಲ್ಲಿ ಚಾಟ್ಸ್ ತಿಂದ್ಕೊಂಡು ಹಾಗೆ ಅವರ ಕೆಲವೊಂದು ಸ್ವೀಟ್ ಐಟಮ್ಸ್ನ ಪಾರ್ಸೆಲ್ ತೊಗೊಂಡು ಮನೆಗೆ ಹೋಗ್ತಾಯಿದ್ದೀವಿ. ಇನ್ನು ಸಾಯಂಕಾಲ ಆಗ್ತಿದ್ದಂಗೆ ಅಜಿತ್ ಇಲ್ಲಿ ದಿನಾಗಲೂ ಭರಣಿಯಿಂದ ಹೊಗೆ ಮಾಡ್ತಾರೆ. ಅಂದರೆ ಇದು ದೇಸಿ ಹಸುವಿಂದ, ಹಸುದು ಸಗಣಿಯಿಂದ ಮಾಡಿರೋ ಭರಣಿ. ಈ ಹೊಗೆನ ನಾವು ಪಾಪುಗೆ ಸ್ನಾನ ಮಾಡಿಸ್ದಾಗ ಕೂಡ ಕೊಡ್ತೀವಿ, ಹಾಗೆ ಸಾಯಂಕಾಲ ಕೂಡ ಹಾಕ್ತಿರ್ತೀವಿ. ಸೊ ಸೊಳ್ಳೆಗಳಾಗಲಿ ಈ ಥರ ನೆಗೆಟಿವ್ ಎನರ್ಜೀಸ್ ಇದೆಲ್ಲ ಬರಲ್ಲ ಅಂತ ಒಂದು ನಂಬಿಕೆ. ಹಾಗೆ ಪಾಪುಗೆ ಜಾಸ್ತಿ ಚಳಿ ಆಗಲ್ಲ, ಅಂದರೆ ಬೆಚ್ಚಗಿರ್ತಾರೆ, ಕಫ ಎಲ್ಲ ಕಟ್ಟಲ್ಲ ಅಂತ ಹೇಳ್ಬಿಟ್ಟು ಹಾಕ್ತಾಯಿರ್ತೀವಿ. ಸೊ ಇದೆಲ್ಲ ಮುಗಿಸ್ಕೊಂಡು ಹಾಗೆ ಇಲ್ಲೇ ಮನೆ ಹತ್ರ ಒಂದು ದೇವಸ್ಥಾನ ಇತ್ತು, ಅಲ್ಲಿಗೆ ಹೋಗ್ಬಿಟ್ಟು ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ವಾಪಸ್ ಬಂದ್ವಿ. ಇದು ನಮ್ಮ lazy ವೀಕೆಂಡ್ ಆಗಿತ್ತು.